A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಂದಾಳ ಶಾಲೆಯಲ್ಲಿ ವೀರ ಶರಣ ಮಡಿವಾಳ ಮಾಚಿದೇವರ ಅದ್ದೂರಿ ಜಯಂತಿ ಆಚರಣೆ. ಹನ್ನೆರಡನೇ ಶತಮಾನದ ಕಲ್ಯಾಣ ಕ್ರಾಂತಿಯಲ್ಲಿ ಬಿಜ್ಜಳ ರಾಜನನ್ನೇ ಎದುರಿಸಿ ವೀರಶರಣ ಎನಿಸಿಕೊಂಡವರು ಮಡಿವಾಳ ಮಾಚಿದೇವರು ಅಂತ ಶಿಕ್ಷಕ ಬರಹಗಾರ ಭಾಗೇಶ್ ಗೋಲಗೇರವರು ತಿಳಿಸಿದರು. ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಹಿರಿಯ ಮಾದರಿ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಶರಣ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಹಿರಿಯ ಶಿಕ್ಷಕ ಚಂದ್ರಶೇಖರ ಬುಯ್ಯಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಅಣ್ಣ ಬಸವಣ್ಣನವರೇ ತಮ್ಮ ವಚನದಲ್ಲಿ ಎನ್ನ ಕಾಯುವ ಶುದ್ಧಿ ಮಾಡಿದವ ಮಡಿವಾಳ ಎಂದು ವರ್ಣಿಸಿದ್ದಾರೆ. ವೃತ್ತಿಯಲ್ಲಿ ಮಡಿವಾಳನಾದರೂ ಕೂಡ ಭಕ್ತಿಯಲ್ಲಿ ಬಸವಣ್ಣನವರಿಗಿಂತಲೂ ಅಗ್ರಸ್ಥಾನವನ್ನ ಪಡೆದವರು ಮಡಿವಾಳ ಮಾಚಿದೇವರು. ಜಾತಿ ಮತ ಪಂಥ ಸಂಕೋಲೆಯಿಂದ ಹೊರಬಂದು ಮನುಷ್ಯ ಕುಲ ಒಂದೇ ಎಂದು ಸಾರಿದವರು ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಹೇಳಿದರು. ಮುಖ್ಯ ಶಿಕ್ಷಕ ನಿಂಗನಗೌಡ ಪಾಟೀಲ್ ಅವರು, ಸಿದ್ದಲಿಂಗಪ್ಪ ಪೋದಾರ್, ಪುರುಷೋತ್ತಮ ಕುಲಕರ್ಣಿ, ಸಿದ್ದು ತಳವಾರ್, ಸುಮಂಗಲ ಕೆಂಬಾವಿ, ಮಲ್ಲಮ್ಮ ಹಿಪ್ಪರ್ಗಿ, ಈಶ್ವರಿ ನಾಗಠಾಣ್, ಬೋರಮ್ಮ ಬಿರಾದರ್, ಸುಮಯ್ಯ ಬಿಜಾಪುರ್, ಅರ್ಚನಾ ಬೀರಗೊಂಡ ಅಪಾರ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಜಯಂತಿಯಲ್ಲಿ ಇವತ್ತು ಮುಖ್ಯ ಗುರುಗಳಾದಿಯಾಗಿ ಸರ್ವ ಶಿಕ್ಷಕರಾಗಿ ಇವತ್ತು ನಮ್ಮಲ್ಲಿ ನಾಲ್ಕುನೂರ ಇಪ್ಪತ್ತು ಮಕ್ಕಳಿದ್ದಾರೆ. ಇವತ್ತು ಏನ್ ಬಂದಿಲ್ಲ ಅಂದ್ರೆ ಮುನ್ನೂರ ಮುನ್ನೂರ ಮಕ್ಕಳು ಕೂಡ ವಿದ್ಯಾರ್ಥಿಗಳು ಭಾಗವಹಿಸಿದ್ದೀರಿ. ಇವತ್ತೆಲ್ಲ ಶರಣ ಮಡಿವಾಳ ಮಾಚಿದೇವರ ಒಂದು ವಚನಗಳು ಬಹಳ ಅವರು ಮಾರ್ಮಿಕ ವಚನಗಳು ಅದಾವ. ಅವರ ಅಂಕಿತ ನಾಮ ಕಲಿದೇವರ ದೇವ ಅಂತ ಲಾಸ್ಟಿಗೆ ಅದು ಬಹಳ ಕಠೋರವಂತ ವಚನಗಳದವರು, ನಾಲಿಗೆ ಹೊಳ್ಳಾರಂತ ವಚನಗಳದವು, ನೇರವಾದ ನುಡಿಗಳನ್ನ ಮಾತನಾಡ್ತಕ್ಕಂಥವ್ರು. ಆದ್ರೆ ಬಿಜ್ಜಳ ಅರಸನ ಕಾಲದಲ್ಲಿ ಶರಣರ ವಚನಗಳನ್ನು ರಕ್ಷಣೆ ಮಾಡಿದವರು ಯಾರು ಪುಣ್ಯಾತ್ಮರಂದ್ರ ಅದು ಮಡಿವಾಳ ಮಾಚಿದೇವರು. ಅವೆಲ್ಲ ರಕ್ಷಣೆಗಳು ಎಲ್ಲಿ ಅಂತಂದ್ರೆ ವಿಜಯಪುರದೊಳಗ ಆ ಯಾವ್ದೋ ಪೌದ ಹಳಕಟ್ಟಿಯವರನ್ನು ಎಲ್ಲಾ ವಚನಗಳನ್ನ ರಕ್ಷಣೆ ಮಾಡ್ತಾರ. ಆದ್ರ ಹನ್ನೆರಡನೇ ಶತಮಾನದಲ್ಲಿ ಇರ್ತಕ್ಕಂಥ ವಚನಗಳನ್ನ ಕಟ್ಕೊಂಬಂತಂದು ಬೆನ್ನಿ ಕಟ್ಕೊಂಬಂದಂತ ಪುಣ್ಯಾತ್ಮ ಯಾರು ಬರಂದ್ರ ಶರಣ ಮಡಿವಾಳ ಮಾಚಿದವರು. ಅಂತ ಜಯಂತಿ ಒಳಗೆ ನೀವೆಲ್ಲರೂ ಭಾಗವಹಿಸಿದ್ದೀರಿ. ಇವತ್ತ ನಿನ್ನೆ ನಮ್ಮ ಸಂಪತ್ ದೇವ್ರಮನಿ ನಮ್ಮ ಕುಮಾರ ಎಂಟನೇ ವಿದ್ಯಾರ್ಥಿ, ಅವನ್ ತನ್ನ ಕೈಲೆ ಎಂಟು ಒಂದಿಷ್ಟು ನಾಲ್ಕುನೂರು ರೂಪಾಯಿ ಖರ್ಚು ಮಾಡ್ಕೊಂಡು, ಅವನ ಕೈಲೆ ಖರ್ಚು ಮಾಡ್ಕೊಂಡು ಅವ ನಾಲ್ಕುನೂರು ರೂಪಾಯಿ ಕೊಟ್ಟು ಖರ್ಚು ಮಾಡ್ಕೊಂಡ್ ಬಂದ್ರೆ ಸ್ವೀಟ್ ತಂದ ನಿಮಗೆ ಸಂಪತ್ ದೇವ್ರ ಮನಿ ಆ ಗಣಿಗಪ್ಪನ ಮಗನಿಗೆ ಅವ್ರಿಗೆ ಕೂಡ ನನ್ನ ಇಡೀ ಒಂದು ಮಡಿವಾಳ ಸಮಾಜದ ಪರವಾಗಿ, ನಮ್ಮ ಇಡೀ ಎಲ್ಲ ಶಾಲೆಯ ವಿದ್ಯಾರ್ಥಿಗಳ ಪರವಾಗಿ, ಮುಖ್ಯ ಗುರುಗಳ ಪರವಾಗಿ, ಶಿಕ್ಷಕರ ಪರವಾಗಿ ಆ ಕುಟುಂಬಕ್ಕೆ, ದೇವ್ರ ಮನೆ ಕುಟುಂಬಕ್ಕೆ ಶುಭ.
ಛಲಬೇಕು ಶರಣಂಗೆ ಪರಸ್ತ್ರೀಯನೆಂಬ ಅಂತಕ್ಕಂಥ ಕಾಯಕ ಮಹತ್ವದ ಕುರಿತು ವೀರಗಂಟಿ ಮಡಿವಾಳೇಶ್ವರನ ಕುರಿತು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಭಾಗೇಶ್ ಗೋಲ್ಗೇರ್ ಸರ್ ಅವರಿಗೆ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರ, ಗುರು ಮಾತೆಯರ, ಮುದ್ದು ಮಕ್ಕಳ ಪರವಾಗಿ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಕುರಿತು ನಮ್ಮ ಪಾಟ್ಲಿ ಸರ್ ಕೈ ಮುಗಿದ್ರು ಅವ್ರು ಅಲ್ಲಿಂದ.
ಇದ್ರಂತ ಅಂತ ಸಂದರ್ಭದಲ್ಲಿ ಒಬ್ಬ ಭಕ್ತರಲ್ಲದವ ಇವನು ಮಡಿವಾಳ ಮಾಚಿದೇವರಿಗೆ ಮುಟ್ಟುದ್ರಂತ. ಕೂಡಲೇ ತನ್ನ ಕೈಯಿದ್ದಂತ ತಲವಾರದಿಂದ ಅವರ ಶಿರವನ್ನ ಚೆಂಡಾಡಿದಾಗ ಶಿರ ಆಕಾಶಕ್ಕೆ ತೂರ್ ಹೋಯ್ತು ಅಂತ ಹೇಳ್ತಾರ. ಒಳಗ ಆ ಈ ನಮ್ಮ ಮಡಿವಾಳ ಮಾಚಿದೇವರು ಹನ್ನೆರಡನೇ ಶತಮಾನದ ಅನೇಕ ವಚನಕಾರರು, ಅಂಬಿಗರ ಚೌಡಯ್ಯ ಆಗಿರಬಹುದು, ಅಕ್ಕಮಹಾದೇವಿ, ಸಿದ್ದರಾಮ, ಚನ್ನಬಸವಣ್ಣ, ಬಸವಣ್ಣ, ಅನೇಕ ವಚನಕಾರರಲ್ಲಿ ಅಗ್ರಪಂಕ್ತಿಯೊಳಗೆ ನಿಲ್ಲುವಂತ ಕಾಯಕ ನಿಷ್ಠೆಯನ್ನೇ ತನ್ನ ಪರಮ ವೃತ್ತಿಯನ್ನಾಗಿ ಮಾಡಿಕೊಡಂತ ಮಡಿವಾಳ ಮಾಚಿದೇವರು ಶ್ರೇಷ್ಠರು ಅನ್ನಿಸ್ಕೊಂತಾರ. ಅವರ ಸಾಧ್ಯವಾದ್ರೆ ಅವನ ಅವರ ವಚನಗಳನ್ನ ಸಂಗ್ರಹ ಮಾಡ್ಕೊಳ್ರಿ, ಅವರ ಆದರ್ಶಗಳನ್ನ ನಾವು ಪಾಲಿಸೋಣ ಅಂತ ಹೇಳ್ತಾ ವೇದಿಕೆಯ ಮೇಲೆ ಆಸೀನರಾದ ಎಲ್ರಿಗೂ ಇನ್ನೊಮ್ಮೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ.